ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶ್ವಾಮಿತ್ರರ ಶಿಷ್ಯರಾದ ಗಾಲವರು ವಿಶ್ವಾಮಿತ್ರರಿಗೆ ಗುರುದಕ್ಷಿಣೆಯನ್ನು ಕೊಡುವ ಸಲುವಾಗಿ ಒಂದು ಕಿವಿ ಕಪ್ಪಾಗಿರುವ, ಇಡೀ ದೇಹ ಚಂದ್ರನಂತೆ ಶುಭ್ರವಾಗಿರುವ 800 ಕುದುರೆಗಳನ್ನು ಅನ್ವೇಷಣೆ ಮಾಡುತ್ತಾ ಬರುವಾಗ ಗರುಡ ಸಿಕ್ಕಿದ. ಗರುಡನ ಮೇಲೆ ಕುಳಿತುಕೊಂಡು ಎಲ್ಲ ದಿಕ್ಕುಗಳನ್ನು ಪ್ರಯಾಣ ಮಾಡಿ ಯಯಾತಿ ರಾಜನ ಬಳಿಗೆ ಬಂದಿದ್ದಾರೆ. ಯಯಾತಿ ರಾಜನಲ್ಲಿ ಗಾಲವರು ಕೇಳಿದ್ದರು, ನಿನ್ನಲ್ಲಿ ಬೇಕಾದಷ್ಟು ಸಂಪತ್ತು ಇವೆ, ನೀನು ನನಗೆ 800 ಕುದುರೆಗಳನ್ನು ಕೊಡಬೇಕು, ನಾನು ವಿಶ್ವಾಮಿತ್ರರಿಗೆ ಗುರುದಕ್ಷಿಣೆಯಾಗಿ ಅದನ್ನು ಕೊಡಬೇಕಾಗಿದೆ. ಯಯಾತಿ ರಾಜ ಹೇಳಿದ, ನೀವು ಅಂದುಕೊಂಡಾಗಿ ಬಹಳಷ್ಟು ಸಂಪತ್ತು ನನ್ನ ಬಳಿ ಇದ್ದವು, ಆದರೆ ಈಗ ಇಲ್ಲ. ಹಾಗಂತ ಹೇಳಿ ನನ್ನ ಬಳಿ ಕೇಳಿಕೊಂಡು ಬಂದವರಿಗೆ, ದೇಹಿ ಅಂತ ಕೇಳಿಕೊಂಡು ಬಂದವರಿಗೆ ಇಲ್ಲ ಅಂತ ಹೇಳುವವನಲ್ಲ ನಾನು. ನನಗೆ ಒಬ್ಬಳು ಮಗಳಿದ್ದಾಳೆ, ಮಾಧವಿ ಅಂತ ಹೆಸರು, ಬಹಳ ಸುಂದರಿ, ಪರಮ ಸುಂದರಿ. ಅವಳನ್ನು ಸ್ವರ್ಗಲೋಕದಲ್ಲಿಯೂ ಕೂಡ, ಮನುಷ್ಯಲೋಕದಲ್ಲಿ ಮಾತ್ರ ಅಲ್ಲ, ಅಪೇಕ್ಷೆ ಮಾಡುತ್ತಾರೆ.
ಅವಳ ವಿಷಯವಾಗಿ ಕನ್ಯಾಶುಲ್ಕವನ್ನು ಎಷ್ಟು ಬೇಕಾದರೂ ಕೊಡ್ತಾರೆ, ಏನು ಬೇಕಾದರೂ ಕೊಡ್ತಾರೆ, ರಾಜ್ಯವನ್ನು ಬೇಕಾದರೂ ಕೊಡ್ತಾರೆ. ಈ 800 ಕುದುರೆಗಳು ಯಾವ ಲೆಕ್ಕ? ಈ ಮಾಧವಿಯನ್ನು ನೀವು ಸ್ವೀಕಾರ ಮಾಡಬೇಕು. ನಾನು ಇವಳಲ್ಲಿ ಹುಟ್ಟಿದ ಮಗನಿಂದ, ದೌಹಿತ್ರನಿಂದ ಪವಿತ್ರನಾಗ್ತೇನೆ, ನನ್ನ ಕುಲ ಪವಿತ್ರವಾಗ್ತದೆ, ಸ್ವೀಕಾರ ಮಾಡಿ ಅಂತ ಹೇಳಿದ. ಗರುಡ ಕರ್ಕೊಂಡು ಬಂದಿದ್ದು ಯಯಾತಿಯ ಬಳಿ. ಗರುಡನಿಗೆ ಸಂತೋಷ ಆಯಿತು. ಗರುಡ ಹೇಳಿದ, ಗಾಲವರೇ, ಯಯಾತಿ ಅವನ ಮಗಳನ್ನೇ ಕೊಡ್ತಾ ಇದ್ದಾನೆ, ಸ್ವೀಕಾರ ಮಾಡಿ ಅಂತ ಹೇಳಿದ. ನನ್ನ ಕೆಲಸ ಇನ್ನೂ ಆಯಿತು, ನೀವು ನೋಡಿಕೊಳ್ಳಿ ಅಂತ ಹೇಳಿದ. ಗಾಲವರ ಅನುಮತಿಯನ್ನು ಪಡೆದು ಗರುಡ ಹೊರಟ. ಉಕ್ತ್ವಾ ಗಾಲವಂ ಆಪೃಚ್ಛ್ಯ ಜಗಾಮ ಭವನಂ ಪ್ರತಿ. ಅವನ ಮನೆಗೆ ಅವ ಹೋದ. ಗಾಲವರು ಸ್ವಲ್ಪ ಚಿಂತೆ ಮಾಡಲಿಕ್ಕೆ ಶುರು ಮಾಡಿದ್ರು, ಚಿಂತಿಸಲಿಕ್ಕೆ ಶುರು ಮಾಡಿದ್ರು. ಯಯಾತಿ ಅವನ ಮಗಳನ್ನು ಕೊಟ್ಟಿದ್ದಾನೆ, ಈ ಮಾಧವಿಯನ್ನ ಕರ್ಕೊಂಡು ಯಾರ ಬಳಿ ನಾನು ಕನ್ಯಾಶುಲ್ಕವನ್ನು ಕೇಳಲಿಕ್ಕೆ ಹೋಗಬಹುದು ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಬಹಳ ಆಲೋಚಿಸಿದ್ರು. ಅವರಿಗೆ ಒಬ್ಬ ರಾಜನ ನೆನಪಾಯಿತು. ಸೋಗಚ್ಚನ್ ಮನಸ ಇಕ್ಷ್ವಾಕುಂ ಹರಿಯಶ್ವಂ ರಾಜಸತ್ತಮಂ ಅಯೋಧ್ಯಾಯಾಂ ಮಹಾವೀರ್ಯಂ ಚತುರಂಗ ಬಲಾನ್ವಿತಂ. ಅಯೋಧ್ಯೆಯಲ್ಲಿ ಒಬ್ಬ ರಾಜ, ಇಕ್ಷ್ವಾಕು ವಂಶದಲ್ಲಿ ಬಂದವ, ಚತುರಂಗ ಬಲ ಯುಕ್ತನಾದಂತಹ ಒಬ್ಬ ರಾಜ, ಹರಿಯಶ್ವ ಎಂಬ ರಾಜ. ಈ ರಾಜ ಬಹಳ ಪರಾಕ್ರಮಿ. ಅವನಲ್ಲಿ ಬೇಕಾದಷ್ಟು ಸಂಪತ್ತು ಕೂಡ ಇರುತ್ತದೆ. ಅಲ್ಲಿಗೆ ಹೋಗ್ತೇನೆ ಅಂತ ಹೊರಟರು. ತಂ ಉಪಾಗಮ್ಯ ವಿಪ್ರಹಾಸ ಹರಿಯಶ್ವಂ ಗಾಲವಃ ಅಬ್ರವೀತ್. ಹರಿಯಶ್ವನ ಬಳಿಗೆ ಬ್ರಾಹ್ಮಣರಾದ ಗಾಲವರು ಹೋಗಿ ಮಾತನಾಡ್ತಾ ಇದ್ದಾರೆ. ಕನ್ಯಾ ಇಯಂ ಮಮ ರಾಜೇಂದ್ರ ಪ್ರಸವೈಹಿ ಕುಲವರ್ಧಿನಿ. ಇವಳು ನನ್ನ ಕನ್ಯೆ, ಮಾಧವಿ ಅಂತ ಹೆಸರು.
ಇವಳನ್ನು ನೀನು ಸ್ವೀಕಾರ ಮಾಡು, ಇವಳು ನಿನ್ನ ಕುಲವನ್ನು ಉದ್ಧಾರ ಮಾಡ್ತಾಳೆ, ಅಭಿವೃದ್ಧಿಪಡಿಸ್ತಾಳೆ. ಪ್ರಸವೈಹಿ ಕುಲವರ್ಧಿನಿ, ಸಂತತಿಯನ್ನು ಪಡೆದು, ನಿನ್ನಿಂದ ಸಂತತಿಯನ್ನು ಪಡೆದು ಕುಲವನ್ನು ವೃದ್ಧಿಪಡಿಸ್ತಾಳೆ. ಇಯಂ ಶುಲ್ಕೇನ ಭಾರ್ಯಾರತ್ತೆ ಹರಿಯಶ್ವ ಪ್ರತಿಕ್ರಿಯತಾಂ. ಹಾಗೆ ಕೊಡುವುದಿಲ್ಲ ನಾನು ಇವಳನ್ನು, ಕನ್ಯಾಶುಲ್ಕವಾಗಿ ಏನಾದರೂ ಕೊಡಬೇಕು ನೀನು, ಆಮೇಲೆ ಪತ್ನಿಯಾಗಿ ಸ್ವೀಕಾರ ಮಾಡು. ಏನು ಶುಲ್ಕ ಧನ, ಕನ್ಯಾಶುಲ್ಕ ಏನು ಎಷ್ಟು ಅಂತ ಹೇಳ್ತೇನೆ. ತಚ್ಚುರುತ್ವ ಸಂಪ್ರಧಾರ್ಯತ ಶುಲ್ಕಂತೆ ಕೀರ್ತಯಿಷ್ಯಾಮಿ. ಕನ್ಯಾಶುಲ್ಕ ಹೇಳ್ತೇನೆ, ಹೇಳಿದ ಮೇಲೆ ಯೋಚನೆ ಮಾಡು ನೀನು, ನಿನಗೆ ಸಾಧ್ಯವೋ ಇಲ್ಲವೋ ಅಂತ. ಈ ಹರಿಯಶ್ವನಿಗೆ ಬಹಳ ಆಸೆ ಆಗ್ತಾ ಇದೆ. ಗಾಲವರು ಕನ್ಯೆಯನ್ನು ಸ್ವೀಕಾರ ಮಾಡು ಅಂತ ಹೇಳಿದ್ದರು, ಆದರೆ ಇನ್ನೊಂದು ಹೇಳಿದರು ಕನ್ಯಾಶುಲ್ಕ ಕೊಡಬೇಕು, ಏನು ಎಷ್ಟು ಅಂತ ಹೇಳುತ್ತೇನೆ ಅಂತ ಹೇಳಿದರು. ಬಹಳ ಯೋಚನೆ ಮಾಡಿದ. ಎಷ್ಟೇ ಇರಲಿ, ಇಂತಹ ಕನ್ಯೆ ಪರಮಸುಂದರಿ, ಭುವನ ಸುಂದರಿ, ಈ ವಿಶ್ವಸುಂದರಿ, ಇವಳನ್ನು ಬಿಟ್ಟರೆ ಮತ್ತೆ ಸಿಗಲಿಕ್ಕಿಲ್ಲ. ಮಾತನಾಡುತ್ತಾನೆ. ದೀರ್ಘಕಾಲಂ ವಿನಿಶ್ವಸ್ಯ ಪ್ರದಾಹೇತೋಹ ನೃಪೋತ್ತಮಃ. ಇವಳಲ್ಲಿ ತಾನು ಒಂದು ಸಂತತಿಯನ್ನು ಪಡಬೇಕು ಅಂತ ಇಚ್ಛೆ ಬಂತು ಅವನಿಗೆ. ಯಾಕೆ ಇಚ್ಛೆ ಬಂತು ಅದನ್ನು ಅವ ಹೇಳ್ತಾ ಇದ್ದಾನೆ. ಇವಳು ಸಾಮಾನ್ಯ ಅಲ್ಲ, ಎಲ್ಲ ಸಲ್ಲಕ್ಷಣಗಳಿಂದ ಕೂಡಿದವಳು ಇವಳು. ಒಬ್ಬಳು ಸುಂದರಿಗೆ ಎಷ್ಟೆಲ್ಲ ಲಕ್ಷಣ ಹೇಳಿದ್ದಾರೋ ಆ ಎಲ್ಲ ಲಕ್ಷಣಗಳಿಂದ ಕೂಡಿದ್ದಾಳೆ ಈ ಸುಂದರಿ, ಪರಮ ಸುಂದರಿ. ಹರಿಯಶ್ವ ಹೇಳ್ತಾನೆ, ಸುಂದರಿಯಾದಂತಹ ಸೌಂದರ್ಯವತಿಯಾದಂತಹ ತರುಣಿಯ ಲಕ್ಷಣ ಏನು? ಆ ಲಕ್ಷಣಗಳಿಂದ ಇವಳು ಕೂಡಿದ್ದಾಳೆ. ಎಷ್ಟು ಲಕ್ಷಣಗಳಿಂದ ಕೂಡಿರಬೇಕು? ಉನ್ನತೇಶು ಉನ್ನತ ಷಡ್ಸು, ಸೂಕ್ಷ್ಮ ಸೂಕ್ಷ್ಮೇಶು ಪಂಚಸು, ಗಂಭೀರ ತ್ರಿಷು ಗಂಭೀರೇಶು ಇಯಂ ರಕ್ತಾಹಿ ಪಂಚಸು. ಆರು ಸ್ಥಾನಗಳು ಉನ್ನತವಾಗಿರಬೇಕು, ಎತ್ತರವಾಗಿರಬೇಕು.
ಐದು ಸ್ಥಾನಗಳು ಸೂಕ್ಷ್ಮವಾಗಿರಬೇಕು, ಮೃದುವಾಗಿರಬೇಕು. ಗಂಭೀರ ತ್ರಿಷು ಗಂಭೀರೇಶು, ಮೂರು ಸ್ಥಾನಗಳು ಗಂಭೀರವಾಗಿರಬೇಕು. ಇಯಂ ರಕ್ತಾಹಿ ಪಂಚಸು, ಐದು ಕಡೆಗಳಲ್ಲಿ ಐದು ಸ್ಥಾನಗಳು ಕೆಂಪು ಇರಬೇಕು. ಇದು ಲಕ್ಷಣ. ಸೌಂದರ್ಯದ ಲಕ್ಷಣ ಅಂದರೆ ಇದು. ಈ ಎಲ್ಲ ಸೌಂದರ್ಯದ ಲಕ್ಷಣ ಇವಳಲ್ಲಿ ಇದೆ. ಶ್ರೋಣ್ಯೌ ಲಲಾಟ ಊರುಚ ಗ್ರಾಣಂ ಚೇತಿ ಷಡುನ್ನತಂ. ಇವಳಲ್ಲಿ ಆರು ಸ್ಥಾನಗಳು ಬಹಳ ಎತ್ತರವಾಗಿದೆ. ಶ್ರೋಣ್ಯವು ಎರಡು ನಿತಂಬಗಳು, ಲಲಾಟ ಹಣೆ, ಊರು ಎರಡು ತೊಡೆಗಳು, ಗ್ರಾಣಂ ಮೂಗು. ಈ ಆರು ಸ್ಥಾನಗಳು ಉನ್ನತವಾಗಿದೆ, ಎತ್ತರವಾಗಿದೆ. ಇದು ಲಕ್ಷಣ. ಸೂಕ್ಷ್ಮಾಣಿ ಅಂಗುಲಿ ಪರ್ವಾಣಿ ಕೇಶರೋಮನಖತ್ವಚ. ಐದು ಸ್ಥಾನಗಳು ಸೂಕ್ಷ್ಮವಾಗಿರಬೇಕು, ಅಂದರೆ ಮೃದುವಾಗಿರಬೇಕು. ಅಂಗುಲಿ ಪರ್ವಾಣಿ, ಬೆರಳುಗಳ ಪರ್ವಗಳು ಇರುತ್ತದೆ, ಎರಡೆರಡು ಗೆರೆ, ಆ ಸ್ಥಾನ ಬಹಳ ಮೃದುವಾಗಿರಬೇಕು. ಕೇಶ ತಲೆ ಕೂದಲು, ರೋಮ ಮೈ ಮೇಲೆ ಇರುವಂತಹ ಕೂದಲುಗಳು, ನಖ ಉಗುರುಗಳು ಮತ್ತು ಚರ್ಮ ತ್ವಚ, ಈ ಐದು ಬಹಳ ಮೃದುವಾಗಿರಬೇಕು. ಅದು ಆಗಿದೆ, ಮೃದುವಾಗಿದೆ. ಸ್ವರಃ ಸತ್ವಂ ಚ ನಾಭಿಶ್ಚ ತ್ರಿಗಂಭೀರಂ ಪ್ರಚಕ್ಷತೆ. ಮೂರು ಗಂಭೀರವಾಗಿರಬೇಕು. ಒಂದು ಸ್ವರ, ಇನ್ನೊಂದು ಅಂತಃಕರಣ, ಇನ್ನೊಂದು ನಾಭಿ ಹೊಕ್ಕಳು. ಈ ಮೂರು ಗಂಭೀರವಾಗಿದೆ. ಪಾಣಿ ಪಾದ ತಲೆ ರಕ್ತೆ ನೇತ್ರಾಂತಾಸ್ಯ ನಖಾನಿಚ. ಐದು ಕೆಂಪು ಬಣ್ಣವುಳ್ಳದ್ದಾಗಿದೆ. ಪಾಣಿ ಪಾದ ತಲೆ, ಕೈಯ ಮತ್ತು ಪಾದದ ಅಡಿಭಾಗಗಳು, ಹಸ್ತಪಾದ ತಳಭಾಗ ಕೆಂಪಾಗಿದೆ. ಅಂಗೈಯನ್ನು ನೋಡಿದರೆ ಬಹಳ ಕೆಂಪಿದೆ. ಕಾಲು ಪಾದವನ್ನು ನೋಡಿದರೆ ಬಹಳ ಪಾದ ಕೆಂಪಾಗಿದೆ. ನೇತ್ರಾಂತ ಕಣ್ಣಿನ ಅಂಚು ಕೆಂಪಾಗಿರಬೇಕು. ಆಸ್ಯ ಮುಖ, ನಖಾನಿಚ ಉಗುರು ಕೆಂಪಾಗಿರಬೇಕು. ಹೀಗೆ 5 ಕೆಂಪಾಗಿರಬೇಕು. ಇದು ಒಬ್ಬಳು ಸೌಂದರ್ಯವತಿಯ ಲಕ್ಷಣ ಅಂತ. ಈ ಎಲ್ಲ ಲಕ್ಷಣಗಳು ಇವಳಲ್ಲಿ ಇವೆ. ಈ ಮಾಧವಿಯಲ್ಲಿ ಎಲ್ಲ ಲಕ್ಷಣಗಳು ಇವೆ. ಆದ್ದರಿಂದಲೇ ಇವಳು ಪರಮಸುಂದರಿ. ಇವಳನ್ನು ದೇವತೆಗಳು, ಗಂಧರ್ವರು ಎಲ್ಲರೂ ಕೂಡ ನೋಡಬೇಕು, ನನ್ನವಳಾಗಬೇಕು ಅಂತ ಬಯಸ್ತಾರೆ. ಇವಳು ಚಕ್ರವರ್ತಿಯನ್ನು ಪಡೆಯಲಿಕ್ಕೆ ಸಮರ್ಥಳಾಗಿದ್ದಾಳೆ. ಈ ರೀತಿಯಾಗಿ ಯೋಚನೆ ಮಾಡಿದ. ಈ ಮಾಧವಿಯ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಿದ. ಗಾಲವರಲ್ಲಿ ಕೇಳ್ತಾನೆ, ಗಾಲವರೇ, ನನ್ನ ಸಂಪತ್ತನ್ನು ನೋಡಿ ಅದಕ್ಕೆ ಅನುಗುಣವಾಗಿ ಶುಲ್ಕವನ್ನು ಹೇಳಿ. ನನ್ನಲ್ಲಿ ಇರುವ ಸಂಪತ್ತು ಅದಕ್ಕೆ ಅಷ್ಟೇ ಸರಿಯಾಗಿ, ಅಷ್ಟಕ್ಕೆ ಸರಿಯಾಗಿ ಶುಲ್ಕವನ್ನು ಹೇಳಿ ಆ ಕನ್ಯೆಯನ್ನು ಕೊಡಿ ಅಂತ ಹೇಳಿದ. ಬ್ರೂಹಿ ಶುಲ್ಕಂ ದ್ವಿಜಶ್ರೇಷ್ಠ ಸಮೀಕ್ಷ ವಿಭವಂ ಮಮ. ನನ್ನಲ್ಲಿರುವ ಸಂಪತ್ತಿಗಿಂತ ಹೆಚ್ಚು ನೀವು ಶುಲ್ಕವನ್ನು ಹೇಳಿ ಕನ್ಯೆಯನ್ನು ಕೊಡ್ತೇನೆ ಅಂತ ಹೇಳಿದರೆ ನನ್ನಿಂದ ಸಾಧ್ಯ ಇಲ್ಲ. ನನ್ನ ಸಂಪತ್ತಿಗೆ ಅನುಗುಣವಾಗಿ ಹೇಳಬೇಕು ನೀವು. ಗಾಲವರು ಹೇಳಿದರು, ಏನಿಲ್ಲ, ಏಕತಃ ಶ್ಯಾಮಕರ್ಣಾನಾಂ, ಒಂದೇ ಕಡೆ ಎರಡು ಕಿವಿಗಳಲ್ಲಿ ಒಂದು ಕಿವಿ ಕಪ್ಪಾಗಿರುವಂಥದ್ದು. ಹಯಾನಾಂ ಚಂದ್ರಶುಭ್ರಾಣಾಂ, ಇಡೀ ದೇಹ ಚಂದ್ರನಂತೆ ಶುಭ್ರವಾಗಿರುವಂಥದ್ದು, ಒಳ್ಳೆಯ ಜಾತಿಯಲ್ಲಿ ಹುಟ್ಟಿದ್ದು. ದೇಶದಾನಂ ಉಪಶ್ಮತಾಂ ಶತಾನಿ ಅಷ್ಟವು, 800 ಕುದುರೆಗಳನ್ನು ಕೊಡು. ಇಷ್ಟು ಕೊಟ್ಟರೆ ಈ ಕನ್ಯೆಯನ್ನು ನಿನಗೆ ಕೊಡ್ತೇನೆ. ನೀನು ಕೊಡಬೇಕಾದ್ದು ಕನ್ಯೆ ಶುಲ್ಕವಾಗಿ 800 ಕುದುರೆಗಳು. ಆಮೇಲೆ ಅವಳನ್ನು ಪಡೆದುಕೊಂಡ ಮೇಲೆ ನೀನು ಅರಣಿ ಯಾವ ರೀತಿಯಾಗಿ ಅಗ್ನಿಯ ಉತ್ಪತ್ತಿಗೆ ಕಾರಣವಾಗ್ತದೋ ಹಾಗೆಯೇ ನಿನ್ನ ಮಕ್ಕಳಿಗೆ ಇವಳು ತಾಯಿ ಆಗ್ತಾಳೆ. ಅರಣೀವ ಹುತಾಶಾನಾಂ ಯೋನಿ ಆಯತಲೋಚನ. ಗಾಲವರು ಇಷ್ಟು ಹೇಳಿದಾಗ ರಾಜರ್ಷಿಯಾದಂತಹ ಹರ್ಯಶ್ವರಾಜ ಕಾಮಮೋಹಿತನಾಗಿ ಗಾಲವರನ್ನು ಕುರಿತು ಹೇಳ್ತಾನೆ, ನಿಮಗೆ ಬೇಕಾದಂತಹ ಅಶ್ವಗಳು ಇದೆ, ನನ್ನ ಬಳಿ ಇದೆ, ಆದರೆ ನೀವು ಕೇಳಿದಷ್ಟು ಇಲ್ಲ. ನೀವು ಕೇಳಿದ್ದು 800, ನನ್ನ ಬಳಿ ಇರುವುದು 200. 200 ಹಸುಗಳು, 200 ಕುದುರೆಗಳು ನನ್ನ ಬಳಿ ಇವೆ. ನೀವು ಹೇಳಿದ ಲಕ್ಷಣಗಳಿಂದ ಕೂಡಿದ ಕುದುರೆಗಳು 200 ಇವೆ. ದ್ವೇಮೆ ಶತೆ ಸನ್ನಿಹಿತೆ ಹಯಾನಾಂ ಯದ್ವಿಧಾಸ್ತವ. ಮತ್ತೆ ಉಳಿದ 600 ಕುದುರೆಗಳು ಬೇರೆ ಇವೆ, ಅದನ್ನು ಬೇಕಾದರೆ ಸ್ವೀಕಾರ ಮಾಡಬಹುದು. ಇದನ್ನು ಕೊಡ್ತೇನೆ, 200 ಕೊಡ್ತೇನೆ. ಅಥವಾ ಇದೇ ಬೇಕು ಅಂತ ಹೇಳಿದ್ರೆ ಬೇರೆ ಕಡೆಯಿಂದಲೂ ಸ್ವೀಕಾರ ಮಾಡಬಹುದು ನೀವು. ನನ್ನ ಬಳಿ ಮಾತ್ರ ಇಷ್ಟೇ ಇವೆ. 600 ಕುದುರೆಗಳು ಕಡಿಮೆ ಆಗ್ತದೆ ಅಂತಾದರೆ ಬೇರೆ ಕಡೆಯಿಂದ ಸ್ವೀಕಾರ ಮಾಡಬಹುದು. ನಾನು ಕೊಡುವ 200 ಕುದುರೆಗಳನ್ನು ಸ್ವೀಕಾರ ಮಾಡಿ ನಿಮ್ಮ ಈ ಕನ್ಯೆಯನ್ನು, ಮಾಧವಿಯನ್ನು ನನಗೆ ಕೊಡಿ, ನಾನು ಇವಳಲ್ಲಿ ಒಬ್ಬ ಮಗನನ್ನು ಪಡಿತೇನೆ, ನೀವು ನನ್ನ ಆಸೆಯನ್ನು ಪೂರ್ಣ ಮಾಡಿ. ಇಷ್ಟು ಹೇಳುವಾಗ ಆ ಕನ್ಯೆ ಮಾಧವಿ, ಯಯಾತಿ ರಾಜನ ಮಗಳು, ಮಾತನಾಡ್ತಾಳೆ. ತನಗೆ ಒಂದು ವರ ಇದೆ, ಆ ವರದ ಬಗ್ಗೆ ಏನು ವರ ನಿಮಗೆ ಹೇಳ್ತೇನೆ. ಮಮ ದತ್ತೋ ವರಹ ಕಶ್ಚಿತ್ ಕೇನಚಿತ್ ಬ್ರಹ್ಮವಾದಿನ, ಒಬ್ಬ ಬ್ರಹ್ಮಜ್ಞಾನಿ ನನಗೆ ವರ ಕೊಟ್ಟಿದ್ದಾನೆ. ಪ್ರಸೂತ್ಯಂತೆ ಪ್ರಸೂತ್ಯಂತೆ ಕನ್ಯೈವ ತ್ವಂ ಇತಿ ಪ್ರಭೋ. ಪ್ರತಿಯೊಂದು ಪ್ರಸವ ಆದ ಮೇಲೆ ಮತ್ತೆ ಕನ್ಯೆಯೇ ಆಗ್ತೇನೆ ನಾನು. ಪ್ರಸವ ಆದ ಮೇಲೆ ಕೂಡ, ಸಂತತಿಯನ್ನು ಪಡೆದುಕೊಂಡ ಮೇಲೆ ಕೂಡ ನಾನು ಮತ್ತೆ ಕನ್ಯೆಯಾಗ್ತೇನೆ. ಇದು ನನಗೆ ವರ. ಯಾವ ರೀತಿಯಾಗಿ ಹಿಂದೆ ಪರಾಶರರು ಸತ್ಯವತಿಗೆ ವರ ಕೊಟ್ಟಿದ್ದರು, ನೀನು ಮತ್ತೆ ಕನ್ಯೆ ಆಗ್ತೀಯ ಅಂತ. ವೇದವ್ಯಾಸರನ್ನು ಪಡೆಕೊಂಡ ಮೇಲೆ ಆ ಸತ್ಯವತಿ ಮತ್ತೆ ಕನ್ಯೆಯಾಗಿ ಶಂತನು ರಾಜ ಮದುವೆ ಮಾಡಿಕೊಂಡ. ಮತ್ತೆ ಹೀಗೆ ಬ್ರಹ್ಮಜ್ಞಾನಿ ಕೊಟ್ಟಂತಹ ವರ ಪ್ರಸೂತ್ಯಂತೆ ಪ್ರಸೂತ್ಯಂತೆ ಕನ್ಯೈವ ತ್ವಂ ಇತಿ ಪ್ರಭೋ, ಪ್ರಸವ ಆದ ಮೇಲೆ ಕೂಡ ಕನ್ಯೆಯಾಗ್ತಿ ಅಂತ ವರ ಇದೆ. ಆದ್ದರಿಂದ ನೀನು ಗಾಲವರಿಗೆ ಹೇಳ್ತಾಳೆ, ನೀವು ಯೋಚನೆ ಮಾಡಬೇಡಿ, ನನ್ನನ್ನು ಇವರಿಗೆ ಕೊಡಿ, ಆ 200 ಕುದುರೆಗಳನ್ನು ಸ್ವೀಕಾರ ಮಾಡಿ, ಬೇರೆ ಮತ್ತೆ ನೋಡೋಣ.
ನಿಮ್ಮ ಆಸೆ ಪೂರ್ಣವಾಗ್ತದೆ. 4 ಮಕ್ಕಳನ್ನು ಪಡಿತೇನೆ ನಾನು. ಒಬ್ಬೊಬ್ಬರಿಂದ 200 ಕುದುರೆಗಳನ್ನು ತೆಗೆದುಕೊಂಡ್ರೆ 800 ಕುದುರೆಗಳು ಬರ್ತದೆ. ನಿಮ್ಮ ಸಂಖ್ಯೆ ಪೂರ್ಣವಾಗ್ತದೆ. ಬೇಗ ಗುರುದಕ್ಷಿಣೆಯನ್ನು ಕೊಟ್ಟು ನೀವು ಮುಗಿಸಬಹುದು. ಇದು ನನಗೆ ತೋರುವ ಬುದ್ಧಿ, ನನಗೆ ತೋಚಿದ್ದು ಹೇಳಿದ್ದೇನೆ, ಇನ್ನು ನೀವು ಯೋಚನೆ ಮಾಡಿ ಅಂತ ಗಾಲವರಿಗೆ ಆ ಮಾಧವಿ ಹೇಳ್ತಾಳೆ. ಕೂಡಲೇ ಗಾಲವರು ಬಹಳ ಸಂತೋಷ ಆಯಿತು ಗಾಲವರಿಗೆ. ಹರಿಯಶ್ವ ಇವಳನ್ನು ಸ್ವೀಕಾರ ಮಾಡು, ಪುತ್ರನನ್ನು ಪಡೆಯುವನಾಗು, ಆಮೇಲೆ ನನಗೆ ಕನ್ಯಾ ಶುಲ್ಕವನ್ನು ಕೊಡು, ಇವಳನ್ನು ಮತ್ತೆ ಕರ್ಕೊಂಡು ಹೋಗ್ತೇನೆ. ಹಾಗೆಯೇ ಮಾಡಿದ ಹರಿಯಶ್ವ. ಹರಿಯಶ್ವ ರಾಜ ಆ ಕನ್ಯೆಯನ್ನು ಸ್ವೀಕಾರ ಮಾಡಿದ. ಮಾಧವಿಯಲ್ಲಿ ಒಬ್ಬ ಮಗನನ್ನು ಪಡ್ಕೊಂಡ. ದಾತೋ ವಸುವನ ನಾಮ ವಸುಭ್ಯೋ ವಸುಸತ್ತಮಃ, ವಸುಮನಸ್ಸು ಅಂತ ಹೆಸರು. ಆ ಪುತ್ರನ ಹೆಸರು ವಸುಮನಸ್ಸು. ಎಲ್ಲ ವಸುಗಳಿಗಂತಲೂ ಕೂಡ, ಅಷ್ಟವಸುಗಳಿಗಂತಲೂ ಕೂಡ ಶ್ರೇಷ್ಠನಾಗಿದ್ದಾನೆ ಇವ ವಸುಮನಸ್ಸು. ವಸುಗಳಿಗೆ ಸಮಾನನಾದವ, ವಸುಪ್ರಧಾನಾದ ಒಬ್ಬ ಮಗ ಹುಟ್ಟಿದ. ಗಾಲವರು ಅಲ್ಲೇ ಕೂತ್ಕೊಂಡಿದ್ದರಂತೆ, ಅಲ್ಲೇ ಇದ್ದರು. ಇವಳಿಗೆ ಒಂದು ಮಗು ಆಗುವ ತನಕ ಅಲ್ಲೇ ಇದ್ದರು. ಬಹಳ ಸಂತೋಷ ಆಯಿತು. ಮಗು ಆಯಿತಲ್ಲ ಹರಿಯೇಶ್ವರಾಜನಿಗೆ. ಹೇಳಿದ್ರು, ನನಗೆ ನೀನು 200 ಕುದುರೆಗಳನ್ನು ಕೊಡು, ಮತ್ತೆ ಇವಳನ್ನು ಕರ್ಕೊಂಡು ಹೋಗ್ತೇನೆ ನಾನು. 800 ಕುದುರೆಗಳನ್ನು ನೀನು ಕೊಟ್ಟಿಲ್ಲ, 200 ಕುದುರೆಗಳನ್ನು ಮಾತ್ರ ಕೊಟ್ಟಿದ್ದು. ಆದ್ದರಿಂದ ಮತ್ತೆ ಇವಳನ್ನು ಕರ್ಕೊಂಡು ಹೋಗ್ತೇನೆ. ನನ್ನ ಆಸೆ ಅದು ಪೂರ್ಣವಾಗಬೇಕು. ಮತ್ತೆ 600 ಕುದುರೆಗಳು ಬೇಕು ನನಗೆ. ಆದ್ದರಿಂದ ಇವಳನ್ನು ಕೊಡು, ಇವಳು ಕನ್ಯೆಯಾಗಿದ್ದಾಳೆ, ಬೇರೆ ರಾಜರ ಬಳಿಗೆ ನಾನು ಹೋಗ್ತೇನೆ ಅಂತ ಹೇಳಿ ಅಷ್ಟು ಕಾಲ ಅಲ್ಲೇ ಇದ್ದ ಗಾಲವರು ಆ ಮಾಧವಿಯನ್ನು ಹರಿಯಶ್ವರಾಜನಿಂದ ಪಡೆದುಕೊಂಡು ಮತ್ತೆ ಹೊರಟರು. ಆ ಮಾಧವಿ ಮತ್ತೆ ಕನ್ಯೆಯಾಗಿ ಗಾಲವರ ಹಿಂದೆ ನಡೆದು ಬಿಟ್ಲು. ಗಾಲವರನ್ನು ಹಿಂಬಾಲಿಸಿಕೊಂಡು ಹೊರಟರು. ಆ 200 ಕುದುರೆಗಳನ್ನು ಹೇಳ್ತಾರೆ ಗಾಲವರು, ನಿನ್ನ ಬಳಿಯೇ ಇರಲಿ, ನಾನು ಮತ್ತೆ 600 ಕುದುರೆಗಳನ್ನು ಪಡ್ಕೊಂಡು ಬರ್ತೇನೆ, ಆಮೇಲೆ ಈ 200 ಕುದುರೆಗಳನ್ನು ಒಟ್ಟಿಗೆ ಕರ್ಕೊಂಡೋಗಿ ವಿಶ್ವಾಮಿತ್ರರಿಗೆ ಕೊಡ್ತೇನೆ ಅಂತ ಹೇಳಿ ಅಲ್ಲಿ ಹರಿಯಶ್ವರಾಜನಿಂದ ಬೀಳ್ಕೊಟ್ಟವರಾಗಿ ಬೇರೆ ರಾಜನ ಬಳಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದಾರೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣ ಮಸ್ತು.